ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಈ ಒಂದು ಪಿ ಡಿ ಎಫ್ ನೋಟಿಫಿಕೇಶನ್ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಲ್ರೆಡಿ ರಿಲೀಸ್ ಆಗಿದೆ. ನಿಮಗೆ ಇನ್ನೊಂದು ಸಲ ತಿಳಿಸ್ಬೇಕಾದ್ರೆ ಇವತ್ತು ನಾನು ತಿಳಿಸ್ತಾ ಇದ್ದೀನಿ. ಇಲ್ಲೇನಿದೆ, ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಕೋರಿರುವ ಮಾಹಿತಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಮಾಜಿ ಸೈನಿಕರ ಪ್ರಮಾಣಪತ್ರವನ್ನು ಪಡೆಯಲು ಸಿ ಇ ಟಿ ಅರ್ಜಿ ಸಂಖ್ಯೆ ಅಥವಾ ತಮ್ಮ ಆರ್ಮಿ ಸಂಖ್ಯೆಯನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ನಮೂದಿಸಿ ಮಾಜಿ ಸೈನಿಕರ ಪ್ರಮಾಣಪತ್ರವನ್ನು ಪಡೆಯಬೇಕಾಗುತ್ತೆ. ಯಾರಿಗೆ ಈ ಒಂದು ಮಾಜಿ ಸೈನಿಕರ ಪ್ರಮಾಣಪತ್ರದಲ್ಲಿ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕ್ತಿದ್ದಾರೆ ಅವರಿಗೆ. ಮತ್ತು ಕರ್ನಾಟಕದಲ್ಲಿ ಏಳು ವರ್ಷ ವ್ಯಾಸಂಗ ಮಾಡಿರುವ ಅಭ್ಯರ್ಥಿಗಳು ಹತ್ತನೇ ತರಗತಿ ತೇರ್ಗಡೆಯಾಗಿದ್ದಲ್ಲಿ, ಹತ್ತನೇ ತರಗತಿ ಹತ್ತನೇ ತರಗತಿ ಕರ್ನಾಟಕದಲ್ಲಿ ತೇರ್ಗಡೆಯಾಗಿದ್ದಲ್ಲಿ, ಓಕೆ, ಹನ್ನೊಂದು ಮತ್ತು ಹನ್ನೆರಡನೇ ತರಗತಿ ವ್ಯಾಸಂಗ ಪ್ರಮಾಣಪತ್ರವನ್ನು ಅಪ್ಲೋಡ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಏಳು ವರ್ಷ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿದರೆ ಅದರಲ್ಲಿ ಹತ್ತನೇ ತರಗತಿಯು ಕೂಡ ಸೇರಿರುತ್ತೆ. ಫಾರ್ ಎಕ್ಸಾಂಪಲ್, ಒಂದರಿಂದ ಮೂರರವರೆಗೆ ಬೇರೆ ಒಂದು ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿ ಈ ರೀತಿ ಬೇರೆ ರಾಜ್ಯದಲ್ಲಿ ಕಲಿತು ಮೂರರಿಂದ ಹತ್ತರವರೆಗೆ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಕಲ್ತಿದ್ರೆ, ಒಟ್ಟಿನಲ್ಲಿ ಏಳು ವರ್ಷ ಸೇರಿದಂತೆ ಹತ್ತನೇ ತರಗತಿಯನ್ನು ಇಲ್ಲೇ ಕಲ್ತಿದ್ರೆ, ಕರ್ನಾಟಕದಲ್ಲಿ ಕಲ್ತಿದ್ರೆ ನಿಮಗೆ ಫಸ್ಟ್ ಇಯರ್ ಹಾಗೂ ಸೆಕೆಂಡ್ ಇಯರ್ ಮಾರ್ಕ್ಸ್ ಕಾರ್ಡ್, ಈ ಒಂದು ಮಾರ್ಕ್ಸ್ ಕಾರ್ಡ್ ಅಲ್ಲ, ವ್ಯಾಸಂಗ ಪ್ರಮಾಣಪತ್ರ ಅಪ್ಲೋಡ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. ಮೂರನೇದಾಗಿ, ಮೇಲಿನ ಎಲ್ಲ ದಾಖಲಾತಿಗಳು ಸ್ಯಾಟ್ಸ್ ಡಾಟಾಬೇಸ್ದಿಂದ ಬಂದಿದ್ದಲ್ಲಿ ಯಾವುದೇ ದಾಖಲಾತಿಗಳನ್ನು ಅಪ್ಲೋಡ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಇದರರ್ಥ ಸ್ಯಾಟ್ಸ್ ನೀವು ಎಂಟರ್ ಮಾಡ್ತೀರಾ, ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡುವಾಗ ಫಸ್ಟಿಗೆ ಸ್ಯಾಟ್ಸ್ I D ಇದೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸ್ಯಾಟ್ಸ್ I D ಮುಖಾಂತರ ಡೈರೆಕ್ಟಾಗಿ ಆ ಒಂದು ಸ್ಟಡಿ ಡೀಟೇಲ್ ತೋರಿಸುತ್ತೆ, ಅವರು ಇನ್ನೊಂದು ಸಲ ಎಂಟರ್ ಮಾಡೋ ಅವಶ್ಯಕತೆ ಇಲ್ಲ, ಎಂಟರ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ, ಅಂದರೆ ಸ್ಟಡಿ ಡೀಟೇಲ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ಯಾರಿಗೆ ಸ್ಟ್ಯಾಟ್ಸ್ ಡಾಟಾಬೇಸ್ದಿಂದ ಕೂಡ ಆ ಒಂದು ಸ್ಟಡಿ ಡೀಟೇಲ್ ತೋರಿಸೋದಿಲ್ಲ, ಅವರು ಎಲ್ಲವನ್ನು ಎಂಟರ್ ಮಾಡಬೇಕಾಗತ್ತೆ, ಎಲ್ಲ ಸ್ಟಡಿ ಡೀಟೇಲ್ನು ಎಂಟರ್ ಮಾಡಬೇಕಾಗತ್ತೆ. ಓಕೆ, ಸ್ಟ್ಯಾಟ್ಸ್ ಡಾಟಾಬೇಸ್ದಿಂದ ಬಂದರೆ ನೀವು ಅಪ್ಲೋಡ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಯಾಕೆಂದರೆ ಆ ಒಂದು ಸ್ಟ್ಯಾಟ್ಸ್ ಡಾಟಾ ಡಾಟಾಬೇಸ್ದಿಂದ ಬಂದಿರುವಂಥ ಮಾಹಿತಿ ಆಟೋಮೆಟಿಕ್ಕಾಗಿ ನಿಮ್ಮ ಬಿ ಒ ಅಧಿಕಾರಿಗಳಿಗೆ, ಅಂದರೆ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಟ್ರಾನ್ಸ್ಫರ್ ಆಗಿರುತ್ತೆ. ಅವರು ಡೈರೆಕ್ಟಾಗಿ ಆನ್ಲೈನಲ್ಲಿ ವೆರಿಫಿಕೇಷನ್ ಮಾಡೋದ್ರಿಂದ ನಿಮಗೆ ಸ್ಟಡಿ ಸರ್ಟಿಫಿಕೇಟ್ ಇಲ್ಲಿ ಅಪ್ಲೋಡ್ ಮಾಡೋ ಅವಶ್ಯಕತೆ ಕೂಡ ಕೇಳೋದಿಲ್ಲ. ಓಕೆ, ಅಭ್ಯರ್ಥಿಗಳು ಅಪ್ಲೋಡ್ ಮಾಡುವ ವ್ಯಾಸಂಗ ಪ್ರಮಾಣಪತ್ರಗಳು ಪರಿಶೀಲನೆಗೆ ಆನ್ಲೈನ್ ಮುಖಾಂತರ ಬಿ ಒ ಅಥವಾ ಡಿ ಡಿ ಪಿ ಒ ಕಚೇರಿಗೆ ಹೋಗುವ ಕಾರಣ ನೋಡಿ, ಆನ್ಲೈನಲ್ಲಿ ಡೈರೆಕ್ಟಾಗಿ ವೆರಿಫಿಕೇಷನ್ ಹೋಗುತ್ತೆ, ಅವರ ಒಂದು ಇಲಾಖೆಗೆ ಕಳಿಸ್ತಾರೆ, ಅಲ್ಲಿ ಅವರು ವೆರಿಫಿಕೇಷನ್ ಮಾಡೋರು ಮಾಡೋ ಮಾಡೋದಿರುತ್ತೆ. ಆದ ಕಾರಣಕ್ಕಾಗಿ ಅವರ ಸಿಗ್ನೇಚರ್ ಹಾಗೂ ಸೀಲ್ ಅವಶ್ಯಕತೆ ಇಲ್ಲ ಅಂತ ಇಪ್ಪತ್ತನೇ ತಾರೀಕಿನ ನೋಟಿಫಿಕೇಷನ್ ಪ್ರಕಾರ ತಿಳಿಸಿದ್ದಾರೆ. ಇಲ್ಲಿ ಏನಿದೆ, ಶಾಲೆ ಕಾಲೇಜುಗಳಿಂದ ವ್ಯಾಸಂಗ ಪ್ರಮಾಣಪತ್ರ ಪಡೆಯಬೇಕು. ಒಂದರಿಂದ ಹನ್ನೆರಡನೇ ತರಗತಿಯವರೆಗೆ ನೀವು ನಿಮ್ಮ ಕಾಲೇಜುಗಳಲ್ಲಿ ನಿಮ್ಮ ಸ್ಟಡಿ ಡೀಟೇಲ್, ನಿಮ್ಮ ಶಾಲೆಗಳಲ್ಲಿ ಹಾಗೂ ಕಾಲೇಜುಗಳಲ್ಲಿ ಸ್ಟಡಿ ಡೀಟೇಲ್ ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಪಡೆದುಕೊಳ್ಳಿ. ಮುಂದೆ ಅಡ್ಮಿಷನ್ ಟೈಮಲ್ಲಿ ಕೇಳ್ತಾರೆ. ಆದರೆ ಅದಕ್ಕೆ ಬಿ ಒ ಸಿಗ್ನೇಚರ್ ಕಂಪಲ್ಸರಿ ಇಲ್ಲ. ಓಕೆ, ಒಂದು ವೇಳೆ ತೆಗೆದುಕೊಂಡಿದ್ರೆ ಏನೂ ತೊಂದರೆ ಇಲ್ಲ, ಕಂಪಲ್ಸರಿಯಾಗಿ ಬೇಕೇ ಬೇಕು ಆ ರೀತಿ ಇಲ್ಲ.
ಇಲ್ಲಿ ಬಿ ಒ ಅಥವಾ ಡಿ ಡಿ ಪಿ ಅವರ ಮೇಲು ಸಹಿ ಅವಶ್ಯಕತೆ ಇರುವುದಿಲ್ಲ. ನೀವು ಕಾಲೇಜು ಪ್ರಾಂಶುಪಾಲರ ಸಿಗ್ನೇಚರ್ ಹಾಗೂ ನಿಮ್ಮ ಮುಖ್ಯೋಪಾಧ್ಯಾಯರ ಸಿಗ್ನೇಚರ್ ಒಂದರಿಂದ ಹತ್ತನೇ ತರಗತಿವರೆಗೆ ತೆಗೆದುಕೊಂಡ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಷಯ ಕುರಿತು, ಈ ಒಂದು ಸದರಿ ವಿಷಯಗಳ ಕುರಿತು ನೀಡಲಾಗಿರುವ ಸೂಚನೆಯನ್ನು ಹಿಂಪಡೆಯಲಾಗಿದೆ. ಹಾಗೆ ಮೊದಲು ಏನು ಹೇಳಿದ್ರು? ಕಂಪಲ್ಸರಿಯಾಗಿ ಸ್ಟಡಿ ಡೀಟೇಲ್ ಮೇಲೆ ಬಿ ಒ ಸಿಗ್ನೇಚರ್ ಹಾಗೂ D D P O signature ಕಂಪಲ್ಸರಿಯಾಗಿ ಕೇಳಿದರು. ಆದರೆ ಆಮೇಲೆ ಇಪ್ಪತ್ತನೇ ತಾರೀಕಿನ ನೋಟಿಷನ್ ನೋಟಿಫಿಕೇಶನ್ ಪ್ರಕಾರ ಈ ಒಂದು ಸೂಚನೆಗಳನ್ನು ಹಿಂಪಡೆಯಲಾಗಿದೆ. ಓಕೆ, ಹಾಗಾದರೆ ಬಹಳಷ್ಟು ವಿದ್ಯಾರ್ಥಿಗೆ ಡೌಟ್ ಇರೋದು ಕಾಸ್ಟ್ ಇನ್ಕಮ್ ಬಗ್ಗೆ. ಕಾಸ್ಟ್ ಇನ್ಕಮ್ ಬಗ್ಗೆ ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಇಲ್ಲಿ ರಿಸರ್ವೇಷನ್ ಎಂಟ್ರಿಯಲ್ಲಿ ಕಾಸ್ಟ್ ಇನ್ಕಮ್ ನಂಬರ್ ಎಂಟರ್ ಮಾಡ್ತಾ ಇದ್ದೀರಾ ನೋಡಿ. ಕಾಸ್ಟ್ ಇನ್ಕಮ್ ನಂಬರ್ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಕನ್ನಡದಲ್ಲಿ ಇರಬೇಕಾ, ಇಂಗ್ಲೀಷ್ನಲ್ಲಿ ಇರಬೇಕಾ, ಆಕ್ಸೆಪ್ಟ್ ಆಗುತ್ತಾ, ಡಿಲೀಟ್ ಆಗುತ್ತಾ, ನಾವು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಬಹಳಷ್ಟು ಪೋಷಕರು ಕೂಡ ಕೇಳ್ತಾ ಇದ್ದಾರೆ. ಇದರಲ್ಲಿ ನೋಡಿ, ರಿಸರ್ವೇಷನ್ ಎಂಟ್ರೀಸ್ ಅಂತ ಇದೆ. ಇಲ್ಲಿ ನೀವು ಜನರಲ್ ಮೆರಿಟ್ ಹೊರತುಪಡಿಸಿ ಬೇರೆ ಕ್ಲೇಮನ್ನು ಮಾಡಲು ಬಯಸುವಿರಂತ ಒಂದು ಸ್ಟೆಪ್ ಇರುತ್ತೆ. ನೆಕ್ಸ್ಟ್ ಈ ಒಂದು ರಿಸರ್ವೇಷನ್ ಸ್ಟೆಪ್ಪಲ್ಲಿ ಇಲ್ಲಿ ನೋ ಅಂತಂದರೆ ಜನರಲ್ ಮೆರಿಟಾಗಿ ಡೈರೆಕ್ಟಾಗಿ ಅಪ್ಲೈ ಆಗುತ್ತೆ. ಎಸ್ ಅಂದರೆ ನೀವು ಯಾವ ಒಂದು ಕೆಟಗರಿ ಇರ್ತೀರಾ, ಆ ಒಂದು ಕೆಟಗರಿ ಆರ್ ಡಿ ನಂಬರಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ O B C R D number ಇಲ್ಲಿ ಅಕ್ಸೆಪ್ಟ್ ಆಗಲ್ಲ. O B C central government ಸಲುವಾಗಿ ನಿಮ್ಮದೇ ಮುಂದೆ ನೀಟ್ ಸಲುವಾಗಿ ಬೇಕಾಗುತ್ತೆ. ಅದಕ್ಕೆ ಸಿ ಇ ಟಿ ಸಲುವಾಗಿ ಇದು ಅವಶ್ಯಕತೆ ಇರೋದಿಲ್ಲ ಒ ಬಿ ಸಿ. ಓಕೆ, ಇಲ್ಲಿ ಕಾಸ್ಟ್ ಇನ್ಕಮ್ ನೋಡಿ. ಕಾಸ್ಟ್ ಇನ್ಕಮ್ ಬಹಳಷ್ಟು ಒಂದು ವಿದ್ಯಾರ್ಥಿಗಳು ಕೇಳ್ತಾ ಇರುವಂಥ ಪ್ರಶ್ನೆ ಏನಂದರೆ, ನಮ್ಮ S S L C marks ಕಾರ್ಡ್ನಲ್ಲಿರುವ ಹೆಸರು ಹಾಗೂ ನಮ್ಮ ಕಾಸ್ಟ್ನಲ್ಲಿರುವ ಹೆಸರು ಎರಡೂ ಚೇಂಜಸ್ ಇದೆ. ಫಾರ್ ಎಕ್ಸಾಂಪಲ್ ತೆಗೆದುಕೊಳ್ಳೋದಾದರೆ, ರಮೇಶ್ ಬಿರಾದರ್ ಅಂತ ಇದ್ದರೆ, ರಮೇಶ್ ಬಿರಾದರ್ ಅಂತ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿದ್ದರೆ, ನಿಮ್ಮ ಒಂದು ಕಾಸ್ಟ್ ಇನ್ಕಮಲ್ಲಿ ಕೂಡ ರಮೇಶ್ ಬಿರಾದರ್ ಇದ್ದರೆ ಡೈರೆಕ್ಟಾಗಿ ಅಕ್ಸೆಪ್ಟ್ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಅದು ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಇರಲಿ. ಅದು ಬಿಟ್ಟು ಫಾರ್ ಎಕ್ಸಾಂಪಲ್ ರಮೇಶ್ ಬಿರಾದರ್ ಅಂತ ಟೆಂತಲ್ಲಿದೆ, ಕಾಸ್ಟ್ ಇನ್ಕಮಲ್ಲಿ ರಮೇಶ್ ಮಲ್ಲಪ್ಪ ಬಿರಾದರ್, ಫಾರ್ ಎಕ್ಸಾಂಪಲ್ ನಡು ನಡುವಿನಲ್ಲಿ ತಂದೆ ಹೆಸರು ಬಂದರೆ ಆ ವೇಳೆಯಲ್ಲಿ ಕೆಲವೊಂದು ವೇಳೆಯಲ್ಲಿ ಏನಾಗ್ತಾ ಇದೆ, ರಿಜೆಕ್ಟ್ ಆಗ್ತಾ ಇದೆ. ಆವಾಗ ನೀವು ಕಂಪಲ್ಸರಿಯಾಗಿ ಹೊಸದಾಗಿ ಇಂಗ್ಲೀಷ್ನಲ್ಲಿ as per tenth marks card caste income ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಬೇಕಾಗತ್ತೆ ಕಂಪಲ್ಸರಿಯಾಗಿ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಿದೆ, ಇಲ್ಲೇನಿದೆ ನೋಡಿ, ಇಲ್ಲಿ ರಿಜೆಕ್ಟ್ ಅಂತ ಬರಬಾರ್ದು, ಇಲ್ಲಿ ಅಕ್ಸೆಪ್ಟೆಡ್ ಅಂತ ಬರಬೇಕು. ಅಕ್ಸೆಪ್ಟೆಡ್ ಬಂದರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಹಾಗಾದರೆ ನಮಗೆ ಯಾವ ರೀತಿ ನಾವು ಚೆಕ್ ಮಾಡ್ಕೋಬೇಕು? ನೀವು ಅಪ್ಲಿಕೇಶನ್ ಹಾಕಿ, ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಕಾಸ್ಟ್ ಇನ್ಕಮ್ ನಂಬರಲ್ಲಿ ಎಂಟರ್ ಮಾಡ್ತೀರಾ. ಎನ್ ಎಲ್ಲವನ್ನು ಫಿಲಪ್ ಆದ ತಕ್ಷಣ ಮೂರನೇ ನಾಲ್ಕನೇ ಸ್ಟೆಪ್ಪಿಗೆ ಈ ಒಂದು ಕಾಸ್ಟ್ ಇನ್ಕಮ್ ನಂಬರ್ ಎಂಟರ್ ಮಾಡ್ತೀರಾ. ಕಾಸ್ಟ್ ಇನ್ಕಮ್ ನಂಬರ್ ಎಂಟರ್ ಮಾಡಿದ ತಕ್ಷಣ ಆಕ್ಸೆಪ್ಟೆಡ್ ಅಂತ ಬಂದರೆ, ಅದು ಕನ್ನಡದಲ್ಲಿದ್ದರೂ ಕೂಡ ಅಕ್ಸೆಪ್ಟೆಡ್ ಬರುತ್ತೆ, ಯಾವುದೇ ರೀತಿ ವರಿ ಬೇಡ. ಕನ್ನಡದಲ್ಲಿದ್ದರೂ ಕೂಡ ಅಕ್ಸೆಪ್ಟ್ ಆಗ್ತಾ ಇದೆ, ಇಂಗ್ಲೀಷ್ನಲ್ಲಿದ್ದರೂ ಕೂಡ ಅಕ್ಸೆಪ್ಟ್ ಆಗ್ತಾ ಇದೆ. ಒಂದು ವೇಳೆ ಇಲ್ಲಿ ರಿಜೆಕ್ಟ್ ಅಂತ ತೋರಿಸಿದ್ರೆ, "Your name is not matched with your caste income" ಈ ರೀತಿ ಬಂದರೆ, applicant no applicant name not matched ಈ ರೀತಿ ಬಂದರೆ, ಅವಾಗ ನೀವು ಕಂಪಲ್ಸರಿಯಾಗಿ ನಿಮ್ಮ S S L C marks card ಪ್ರಕಾರ ನಿಮ್ಮ ಕಾಸ್ಟ್ ಇನ್ಕಮನ್ನು ಇಂಗ್ಲೀಷ್ನಲ್ಲಿ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಮುಂದಿನ ನೀಟ್ ಪ್ರೊಸೀಜರ್ ಕೂಡ ಇಂಗ್ಲೀಷ್ನಲ್ಲಿ ಇರುತ್ತೆ. ಆದ ಕಾರಣ ಇಂಗ್ಲೀಷ್ನಲ್ಲೇ ಕಾಸ್ಟ್ ಇನ್ಕಮ್ ತೆಗೆದುಕೊಳ್ಳೋದು ಒಳ್ಳೆಯದು.
ಓಕೆ, ಒಟ್ಟಿನಲ್ಲಿ ಈ ಡೌಟ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಇನ್ನೊಂದು ಸಲ ಸ್ಪಷ್ಟವಾಗಿ ತಿಳಿಸ್ತೀನಿ. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ಆಧಾರ್ ಕಾರ್ಡ್ನಲ್ಲಿ ರಮೇಶ್ ಬಿರಾದರ್ ಅಂತ ಇದೆ, ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ರಮೇಶ್ ಬಿರಾದರ್ ಅಂತ ಇದೆ, ಕಾಸ್ಟ್ ಇನ್ಕಮಲ್ಲಿ ಕೂಡ ರಮೇಶ್ ಬಿರಾದರ್ ಅಂತ ಇದ್ದರೆ ಯಾವುದೇ ರೀತಿಯ ತೊಂದರೆ ಇಲ್ಲದವರಿಗೆ ಆಕ್ಸೆಪ್ಟ್ ಆಗುತ್ತೆ. ಕೆಲವೊಂದು ವಿದ್ಯಾರ್ಥಿಗಳು ಏನಾಗಿರುತ್ತೆ, ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ ನೋಡಿ, ಮತ್ತೇನಿದೆ, ರಮೇಶ್ ಬಿರಾದರ್ ಅಂತ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿದೆ, ಆಧಾರ್ ಕಾರ್ಡ್ನಲ್ಲಿದೆ, ಆದರೆ ಕಾಸ್ಟ್ ಇನ್ಕಮಲ್ಲಿ ರಮೇಶ್ ಮಲ್ಲಪ್ಪ ಬಿರಾದರ್ ಅಂತ ಸರ್ ನಡುವಿನಲ್ಲಿ ತಂದೆ ಹೆಸರು ಬಂದರೆ ಆ ಒಂದು ನೇಮ್ ಮಿಸ್ ಮ್ಯಾಚ್ ಆಗುತ್ತೆ. ಆದ ಕಾರಣ ಅವರು ಆಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ನೀವು ಅಪ್ಲಿಕೇಶನ್ ಹಾಕಿ ನೋಡಿ, ಕೆಲವೊಂದು ವೇಳೆಯಲ್ಲಿ ಅದು ಕೂಡ ಆಕ್ಸೆಪ್ಟ್ ಆಗ್ತಾ ಇದೆ, ತಂದೆ ಹೆಸರಿದ್ದರೂ ಕೂಡ ಆಕ್ಸೆಪ್ಟ್ ಆಗ್ತಾ ಇದೆ. ಒಂದು ಸಾಫ್ಟ್ವೇರ್ ಪ್ರಕಾರ ಆಕ್ಸೆಪ್ಟ್ ಆದರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆಕ್ಸೆಪ್ಟ್ ಆಗದಿದ್ದರೆ ಇನ್ನೊಂದ್ಸಲ ನೀವು ಇಂಗ್ಲೀಷ್ನಲ್ಲಿ ಕಾಸ್ಟ್ ಇನ್ಕಮ್ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನಾವು ಆಲ್ರೆಡಿ ಕನ್ನಡದಲ್ಲಿ ಕಾಸ್ಟ್ ಇನ್ಕಮ್ ತೆಗೆದಿದ್ದೀವಿ, ಇದು ಆಕ್ಸೆಪ್ಟ್ ಆಗುತ್ತಾ ಅಂತ ಕೇಳ್ತಾ ಇದ್ರೆ ಎಲ್ಲರಿಗೂ ಆಕ್ಸೆಪ್ಟ್ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲಿ ಒಟ್ಟಿನಲ್ಲಿ ಅಪ್ಲಿಕೇಶನ್ ಹಾಕುವಾಗ ಇಲ್ಲಿ ಅಪ್ಲಿಕೆಂಟ್ ನೇಮ್ not matched ಅಂತ ಬಂದರೆ ಮಾತ್ರ ನೀವು ಕಾಸ್ಟ್ ಇನ್ಕಮ್ ಇನ್ನೊಂದ್ಸಲ ತೆಗೆಸ್ಬೇಕು, ಇಲ್ಲದಿದ್ದರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ಇದರ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಡೌಟ್ ಕೇಳ್ತಾ ಇದ್ರೆ ಎಲ್ಲರಿಗೂ ನಿಮಗೆ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಒಟ್ಟಿನಲ್ಲಿ ನೀವು ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಅಪ್ಲಿಕೇಶನ್ ಹಾಕಿಯೇ ಚೆಕ್ ಮಾಡ್ಕೋಬೇಕು. ಅಪ್ಲಿಕೇಶನ್ ಹಾಕಿದ ತಕ್ಷಣ ಡೈರೆಕ್ಟಾಗಿ ಅಪ್ಲಿಕೇಬಲ್ ಆಗಲ್ಲ. ನೀವು ಎಲ್ಲಿವರೆಗೂ ಫೈನಲ್ ಡಿಕ್ಲರೇಷನ್ ಕೊಡಲ್ಲ ಅಲ್ಲಿವರೆಗೂ ನಿಮ್ಮ ಕಾಸ್ಟ್ ಇನ್ಕಮ್ ಸಂಪೂರ್ಣವಾಗಿ ಸಪೋರ್ಟ್ ಆಗಲ್ಲ. ಆದ ಕಾರಣ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಇಲ್ಲಿ ಚೆಕ್ ಅಂತ ಇರುತ್ತೆ, ನಿಮ್ಮ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡಿ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದಾಗ ಇಲ್ಲಿ ರಿಜೆಕ್ಟ್ ಅಂತ ಬಂದರೆ ಇನ್ನೊಂದ್ಸಲ ಹೊಸದಾಗಿ ತೆಗಿಸಿ ಹಾಕಿ, ಇಲ್ಲದಿದ್ದರೆ ಆಕ್ಸೆಪ್ಟ್ ಆದರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ, ಎರಡು ಸಾವಿರದ ಹದಿನೆಂಟರಲ್ಲಿ ಅಥವಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದರೆ ಜನವರಿ ತಿಂಗಳಲ್ಲಿ ಏನಾದರೂ ನೀವು ಕಾಸ್ಟ್ ಇನ್ಕಮ್ ತೆಗೆದುಕೊಂಡಿದ್ದರೆ ಆ ಒಂದು ಕಾಸ್ಟ್ ಇನ್ಕಮ್ ರಿಜೆಕ್ಟ್ ಆಗಿರುತ್ತೆ. ಇನ್ನೊಂದು ಸಲ ಹೊಸದಾಗಿ ಇಂಗ್ಲೀಷ್ನಲ್ಲಿ as per tenth marks card caste income ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಿ. ಸಂಪೂರ್ಣವಾದ ಡೀಟೇಲ್ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದೀನಿ, ಏನೂ ತೊಂದರೆ ಇಲ್ಲದೆ. ಓಕೆ, ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ಸ್ ರಿಲೇಟೆಡ್ ಆಲ್ರೆಡಿ ಬಹಳಷ್ಟು ವೀಡಿಯೋಗಳು ನಾನು ಬಿಟ್ಟಿದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಆ ಒಂದೆಲ್ಲ ಡಾಕ್ಯುಮೆಂಟ್ಸ್ ಇನ್ಫಾರ್ಮೇಷನ್ ಪೂರ್ತಿಯಾಗಿ ನೀವು ತಿಳಿದುಕೊಳ್ಳಿ. ಹಾಗೂ ಯಾರಿಗೆ ನಮ್ಮ ಒಂದು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆ, ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಯಾವ ರೀತಿ ಜಾಯ್ನ್ ಆಗಬೇಕು ಅನ್ನೋ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ನೀವು ಜಾಯ್ನ್ ಕೂಡ ಆಗ್ಬೋದು. ಧನ್ಯವಾದಗಳು.